ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಟಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರವತಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮೃತಂ ಜಗತ್ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 16ರಲ್ಲಿ ಕೊನೆ ಭಾಗ. ಜ್ಯೋತೀಂಷಿ ಘನಮುಕ್ತಾನಿ
ಪದ್ಮಪಂಚಜಲಾನಿ ಚ
ಮನಾಂಸಿ ಚ ಮನುಷ್ಯಾಣಾಂ ಪ್ರಸಾದಮುಪಯಾಂತಿ ವೈ. ಅಸೃಜತ್ ಸರಿತಾ ವ್ಯೋಮ್ನಿ ನಿರ್ಮುಕ್ತೋ ಜಲದೈರ್ಭೃಶಂ ಶರತ್ ಪ್ರಜ್ವಲಿತಂ ತೇಜಃ ತೀಕ್ಷ್ಣರಶ್ಮಿ ವಿಶೋಷಯನ್.
ವಿಶೋಷಯನ್
ನೀರಾಜಯಿತ್ವಾ ಸೈನ್ಯಾನಿ ಪ್ರಯಾಂತಿ ವಿಜಿಗೀಷವ ಅನ್ಯೋನ್ಯಾ
ರಾಷ್ಟ್ರಾಭಿಮುಖಾಃ ಪಾರ್ಥಿವಾ
ಪೃಥಿವೀಕ್ಷಿತಃ. ಬಂಧುಜೀವಾಭಿಪಾತಾಮ್ರಾಸು ಮನಸ್ತಿಷ್ಠತಿ ಕಾಂತಾಸು ಚಿತ್ರಾಸು ವನರಾಜಿಷು.
ಪಂಕವತೀಷು ಚ
ವನೇಷು ಚ ವಿರಾಜಂತೆ ಪಾದಪಾವನಶೋಭಿನಃ ಅಸನಾಃ ಸಪ್ತಪರ್ಣಾಶ್ಚ ಪುಷ್ಪಿತಾ.
ಕೋವಿದಾರಾಶ್ಚ
ಇಷು ಸಾಹ್ವಾ ನಿಕುಂಬಾಶ್ಚ ಪ್ರಿಯಕಾ ಸ್ವರ್ಣಕಾಸ್ತಥಾ ಸುಮರ ಕೇತಕ್ಯಶ್ಚ ಸಮन्तತಃ.
ಪೇಚಕಾಶ್ಚೈವ ಕೇತಕಶ್ಚ
ವ್ರಜೇಷು ಚ ವಿಶೇಷೇಣ ಗರ್ಗರೋದ್ಗಾರ ಹಾಸಿಷು ಶರತ್ಪ್ರಕಾಶಯೋಷೀವ ಗೋಷ್ಠೇಷ್ವಟತಿ ರೂಪಿಣಿ. ನೂನಂ ತ್ರಿದಶಭೂಯಿಷ್ಠಂ ಮೇಘಕಾಲಸುಕೋಶಿತಂ ಪತತ್ರಿಕೇತನಂ ದೇವಂ ಬೋಧಯಂತಿ ದಿವೌಕಸಃ. ಶರವೇದ್ಯಂ
ಸುಸಸ್ಯಾಯಾಂ ಪ್ರಾಪ್ತಾಯಾಂ ಪ್ರಾವೃಷಃ
ಕ್ಷಯೇ ನೀಲಚಂದ್ರಾರ್ಕವರ್ಣೈಶ್ಚ ರಚಿತಂ ಫಲೈಃ ಪ್ರವಾಲೈಃ ಘನಂ ಇಂದ್ರಚಾಪ ಘನೋಪಮಂ ಭವನಾಕಾರವಿಟಪಂ ಲತಾ ಪರಮಮಂಡಿತಂ ವಿಶಾಲಮೂಲಾವನತಂ ಪವನಾಭೋಗಮಂಡಿತಂ ಅರ್ಚಯಾಮೋ ಗಿರಿಂ ದೇವಂ ಗಾಶ್ಚೈವ ಚ ವಿಶೇಷತಃ.
ಬಹುಭಿರ್ದ್ವಿಜೈಃ
ಸಾಂವರ್ತಸೈಃ ಸಾವತಂಸೈಃ ವಿಷಾಣೈಶ್ಚ ಬರ್ಹಾಪೀಡೈಶ್ಚ ದಂಶಿತೈಃ ಗಂಡಾಭಿಶ್ಚ ಪ್ರಲಂಬಾಭಿಃ ಪುಷ್ಪೈಃ ಶಾರದಿಕೈಸ್ತಥಾ. ಶಿವಾಯ ಗಾವಃ ಪೂಜ್ಯಂತಾಂ ಗಿರಿಯಜ್ಞಃ ಪ್ರವರ್ತ್ಯತಾಂ ಪೂಜ್ಯತಾಂ ತ್ರಿದಶೈಃ ಶಕ್ರೋ ಗಿರಿರಸ್ಮಾಭಿರಚ್ಯತಾಂ ಇಜ್ಯತಾಂ. ಕಾರಯಿಷ್ಯಾಮಿ ಗೋಯಜ್ಞಂ ಬಲಾದಪಿ ನ ಸಂಶಯಃ ಯದ್ಯಸ್ತಿ ಮಯಿ ವಃ ಪ್ರೀತಿರ್ಯದಿ ವಾ ಸುಹೃದೋ ವಯಂ. ಗಾವೋ ವಿಪೂಜ್ಯಾ ಸತತಂ ಸರ್ವೇಷಾಂ ನಾತ್ರ ಸಂಶಯಃ ಯದಿ ಸಾಮ್ನಾ ಭವೇತ್ ಪ್ರೀತಿಃ ಭವತಾಂ ವೈಭವಾಯ ಚ. ಏತನ್ಮಮ ವಚಃ ಸತ್ಯಂ ಕ್ರಿಯತಾಂ ಅವಿಚಾರಿತಂ. ಮೋಡಗಳಿಲ್ಲದ ನಕ್ಷತ್ರಗಳು ಆಕಾಶದಲ್ಲಿ ಶೋಭಿಸ್ತಾ ಇವೆ, ನೀರಿನಲ್ಲಿ ಕಮಲಗಳು ಅರಳಿ ನಿಂತಿವೆ. ಮನುಷ್ಯರ ಮನಸ್ಸು ಕೂಡ ಇದೇ ರೀತಿ ತೃಪ್ತವಾದ ಪ್ರಸನ್ನತೆಯನ್ನು ಹೊಂದಿವೆ. ಅದೇ ರೀತಿ ಆಕಾಶದಲ್ಲಿ ನೇಸರ ಸೂರ್ಯ ಮೋಡಗಳಿಲ್ಲದ ಸ್ಥಿತಿಯಲ್ಲಿ ಆಕಾಶದಲ್ಲಿ ಓಡಾಡ್ತಾ ತನ್ನ ತೀಕ್ಷ್ಣವಾದ ಕಿರಣಗಳಿಂದ ನೆಲದಲ್ಲಿರುವ ನೀರಿನ ಅಂಶಗಳನ್ನೆಲ್ಲ ಮೇಲಕ್ಕೆ ಎಳಿಲಿಕ್ಕೆ ಶುರು ಮಾಡಿದ್ದ. ಬೇರೆ ಬೇರೆ ಕಡೆಯ ರಾಜರು ತಮ್ಮ ಸೇನೆಯನ್ನ ಆವಾಗ ಹೊರಗೆ ತರ್ತಾರೆ ಯುದ್ಧಕ್ಕಾಗಿ. ಆಗ ಯುದ್ಧಗಳ ಕೆಲಸ ಶುರುವಾಗುತ್ತೆ. ಅಲ್ಲಿ ಮಳೆಗಾಲದಲ್ಲಿ ಸಾಮಾನ್ಯ ಯುದ್ಧ ಮಾಡಲ್ಲ. ಅಂದರೆ ಸೈನ್ಯವನ್ನು, ಈ ಕುದುರೆ ಆನೆಗಳು ಇತ್ಯಾದಿಗಳನ್ನು ತಗೊಂಡು ಹೋಗುದು ಎಲ್ಲ ತುಂಬ ಕಷ್ಟದ ಕೆಲಸ. ಅದು ಮತ್ತೆ ಹೂತು ಹೋಗುದು, ಗಾಡಿ ಹಾಳಾಗುದು ಇತ್ಯಾದಿಗಳಿಂದ ಅಲ್ಲೇ ಅರ್ಧ ಸೈನ್ಯ ನಷ್ಟವಾಗಿಬಿಡುತ್ತೆ. ಆದ್ದರಿಂದಾಗಿ ಪೃಥಿವೀಕ್ಷಿತ ರಾಜರೆಲ್ಲ ಪಾರ್ಥಿವಾಹ ಪರಸ್ಪರ ಯುದ್ಧದಲ್ಲಿ ತೊಡಗುವಂತಹ ಸಮಯವೂ ಆಗಿತ್ತು. ಇನ್ನು ಅತ್ಯಂತ ಮನಸ್ಸನ್ನು ಸೆಳೆಯುವಂತಹ ಪರಿಸರ ಇದ್ದದ್ರಿಂದ ಮನಸ್ಸನ್ನ ಒಬ್ಬರಿಗೊಬ್ಬರು ಗೆಲ್ಲುವಂತಹ ಸ್ಥಿತಿಯೂ ಕೂಡ ಅಂದರೆ ಆ ಆಸಕ್ತಿಯ ಆಕಾಂಕ್ಷೆಗಳು ಹೆಚ್ಚಾಗುವುದು ಕೂಡ ಇದೇ ಸಮಯದಲ್ಲಿ. ಕಾಡಿನಲ್ಲಿರುವಂತಹ ಮರಗಳು ಒಳ್ಳೆಯ ಬಗೆ ಬಗೆಯ ಹೂಗಳಿಂದ, ನೂರಾರು ಥರದ ಹೂಗಳಿಂದ ಶೋಭಿಸ್ತಾ ಇವೆ. ಅಷ್ಟೇ ಅಲ್ಲ, ದಾರಿಯುದ್ದಕ್ಕೂ ಕೂಡ ಬೇರೆ ಬೇರೆ ಥರದ ಹೊಸ ಹುಲ್ಲಿನ ಮೆದೆಗಳೆಲ್ಲ ತುಂಬಿಕೊಂಡು ಆ ಹಸುಗಳಿಗೆ ಇನ್ನಷ್ಟು ಹೆಚ್ಚು ಹೆಚ್ಚು ಮೇವು ಸಿಗುವಂತಾಯಿತು. ಆ ಹಸುಗಳು ಈ ರೀತಿಯಾಗಿ ಒಳ್ಳೆಯ ಮೇವನ್ನು ಪಡೆದು ತಮ್ಮ ಹಟ್ಟಿಗಳಲ್ಲಿ ಚೆನ್ನಾಗಿ ಓಡಾಡ್ತಾ ಇವೆ. ಅದೇ ರೀತಿ ಆಕಾಶದಲ್ಲಿ ಮೋಡಗಳೆಲ್ಲ ಮರೆಯಾದ ಬಳಿಕ ಪತತ್ರಿಕೇತನನಾದಂತಹ ದೇವರನ್ನ, ಗರುಡಧ್ವಜನಾದ ನಾರಾಯಣನನ್ನ ಬಾಯಿ ತುಂಬ ಹಾಡಿ ಹೊಗಳ್ತಾ ಇದ್ದಾರೆ. ಹೀಗೆ ಶರತ್ಕಾಲ ಸಸ್ಯ ಶ್ಯಾಮಲೆಯಾಗಿ ಮಳೆಯ ಕೊನೆಯಲ್ಲಿ ಇಂಥ ಸಮೃದ್ಧಿಯನ್ನು ಪಡೆದಾಗ ಚಂದ್ರನ ಕಿರಣಗಳಿಂದಲೂ ಕೂಡ ನೀಲ ಚಂದ್ರಾರ್ಕವರ್ಣೈಶ್ಚ ರಚಿತಂ ಬಹುಭಿರ್ದ್ವಿಜೈಹಿ, ಹಕ್ಕಿಗಳು ಬಗೆ ಬಗೆಯ ಹಕ್ಕಿಗಳು ಆಗಸದಲ್ಲಿ ಚಲಿಸ್ತಾ ಇದ್ರೆ ಪ್ರಕೃತಿಯಲ್ಲಿರುವಂತಹ ಹೂಗಳು, ಹಣ್ಣುಗಳು, ಎಲೆಗಳು ಇತ್ಯಾದಿಗಳೆಲ್ಲ ಒಟ್ಟಾದರೆ ಇಂದ್ರಚಾಪದಂತೆ ಸುಂದರವಾದ ಕಾಮನ ಬಿಲ್ಲಿನಂತೆ ಶೋಭಿಸ್ತಾ ಇದೆ. ಹೀಗೆ ಲತಾಮಂಟಪಗಳಿಂದ ಕೂಡಿದ ಅಗಲವಾದ ವಿಸ್ತಾರವಾದ ಆರಾಮಗಳಿಂದ, ಉದ್ಯಾನಗಳಿಂದ ತುಂಬಿದ, ಅದರಲ್ಲಿ ಬೀಸುವ ಗಾಳಿಯಿಂದ ನಾವೆಲ್ಲರೂ ಸೇರಿ ಆ ಬೆಟ್ಟವನ್ನ, ಹಸುಗಳನ್ನ ವಿಶೇಷವಾಗಿ ಪೂಜಿಸೋಣ.
ಒಳ್ಳೊಳ್ಳೆಯ ಆಭರಣಗಳನ್ನು ಕೂಡಿ ಅವುಗಳ ಕೊಂಬಿಗಳಿಗೆಲ್ಲ, ಅವತಂಸ ಅಂದರೆ ಆಭರಣಗಳು, ಆಭರಣಗಳಿಂದ ಕೊಂಬುಗಳನ್ನೆಲ್ಲ ಅಲಂಕಾರ ಮಾಡಿ ಅದಕ್ಕೆ ನವಿಲು ಗರಿಗಳನ್ನೆಲ್ಲ ಸಿಕ್ಕಿಸಿ ಕುತ್ತಿಗೆಗೆ ಗಂಟೆಗಳನ್ನು ಚೆಂದಾಗಿ ಜೋತಾಡುವ ಗಂಟೆಗಳನ್ನೆಲ್ಲ ಜೋಡಿಸಿ ಒಳ್ಳೆಯ ಈ ಶರತ್ಕಾಲದಲ್ಲಿ ಹುಟ್ಟಿದಂತಹ ಪರಿಮಳಯುಕ್ತವಾದ ಹೂಗಳಿಂದ ಅಲಂಕರಿಸಿ ಹಸುಗಳನ್ನು ನಾವು ಪೂಜಿಸುವುದಕ್ಕೆ ಗಾವಹ ಶಿವಾಯ, ನಮ್ಮ ಮಂಗಲಕ್ಕಾಗಿ ಹಸುಗಳನ್ನು ಪೂಜಿಸೋಣ. ಗಿರಿಯಜ್ಞವನ್ನು, ಬೆಟ್ಟದ ಪೂಜೆಯನ್ನು ಕೂಡ ಮಾಡೋಣ. ಶಕ್ರನ ದೇವತೆಗಳೇ ಪೂಜಿಸ್ಕೊಳ್ಳಿ, ನಾವು ಬೆಟ್ಟವನ್ನು ಪೂಜಿಸೋಣ.
ಅವ್ರು ಪೂಜೆ ಮಾಡ್ಕೊಳ್ತಾರೆ.
ಶಕ್ರಯಜ್ಞ ನಿಲ್ಲುವುದೇನು ಬೇಡ, ಅವರವ್ರ ದೇವತೆಗಳನ್ನ ನಾವೇನು ತಡೆಯುವುದಿಲ್ಲ. ನಮ್ಮ ಹತ್ರ ಮಾಡಿಸಿ ಅಂತ ಹೇಳ್ಬೇಡಿ ಅಷ್ಟೇ, ನಾವು ಬೇರೆ ಪೂಜೆ ಮಾಡ್ತೀವಿ. ನಾನು ಮಾಡಿಸ್ತೇನೆ ನಿಮ್ಮ ಹತ್ರ ಈ ಗೋಯಜ್ಞವನ್ನ ಬಲಾದಪಿ. ನೀವು ಅಕಸ್ಮಾತ್ ಆಗುದಿಲ್ಲ ಅಂತ ಹೇಳಿದ್ರೆ ನಾನೇ ಬಲಾತ್ಕಾರವಾಗಿ ನಿಮ್ಮ ಹತ್ರ ಮಾಡಿಸ್ತೇನೆ. ನನ್ನಲ್ಲಿ ನಿಮಗೆ ಪ್ರೀತಿ ಇರುವುದು ಹೌದಾದ್ರೆ, ನಾವು ಇಬ್ಬರೂ ಒಂದೇ ಮನಸ್ಥಿತಿಯ ಆತ್ಮೀಯರು ಅಂತ ಆದ್ರೆ ನನ್ನ ಮಾತು ಕೇಳಿ. ಗೋವುಗಳೇ ಪೂಜೆಗೆ ಯೋಗ್ಯವಾದವುಗಳು, ಇದು ಎಲ್ಲ ಕಾಲಕ್ಕೂ, ಇದರಲ್ಲಿ ಸಂದೇಹವೇ ಬೇಡ. ಹೀಗೆ ನಾನು ಅತ್ಯಂತ ಮೆದುವಾದ ಮಾತಿನಿಂದ ಪ್ರೀತಿಯಿಂದ ನಿಮ್ಮ ಒಳಿತಿಗಾಗಿ, ನಿಮ್ಮ ಹಿರಿತನಕ್ಕಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ವಿಚಾರ ಮಾಡದೆ ಈ ಕೆಲಸದಲ್ಲಿ ಶ್ರದ್ಧೆಯಿಂದ ತೊಡಗಿ ಅಂತ ಹೇಳುವಲ್ಲಿಗೆ ಇದು ಶ್ರೀಮನ್ ಮಹಾಭಾರತೆ ಭಾರತದ ಖಿಲ ಭಾಗವೆನಿಸಿದ ಹರಿವಂಶದ ವಿಷ್ಣು ಪರ್ವದ ಶರತ್ಕಾಲದ ವರ್ಣನೆ ಅನ್ನುವಂತಹ 16ನೆಯ ಅಧ್ಯಾಯ ಮುಗಿತಾಯ. ಅಥ ಸಪ್ತದಶೋಧ್ಯಾಯ. ವೈಶಂಪಾಯನ ಉವಾಚ. ದಾಮೋದರವಚ ಶ್ರುತ್ವಾ ದೃಷ್ಟಾಸ್ತೆ ಗೋಷು ಜೀವಿನ
ದಾಮೋದರವಚ ಶ್ರುತ್ವಾ ದೃಷ್ಟಾಸ್ತೆ ತೇಷುಜೀವಿನಃ ತದ್ವಾಗಮೃತಮಾಸಾದ್ಯ ಪ್ರತ್ಯೂಚುರವಿಶङ्ಕया ತವೈಷಾ ಬಾಲಮಹತಿ
ತದ್ವಾಗಮೃತಮಾಸಾದ್ಯ ಪ್ರತ್ಯೂಚುರವಿಶಂಕಯ. ತವೈಷಾ ಬಾಲಮಹತಿ ಗೋಪಾನಾಂ ಹಿತವರ್ಧಿನಿ ಪ್ರೀಣಯತ್ಯೇವ ನಃ ಸರ್ವಾನ್ ಬುದ್ಧಿರ್ವೃದ್ಧಿಕರೀ ಗವಾಂ.
ಪ್ರೀಣಯತ್ಯೇವ ನಃ ಸರ್ವಾನ್ ವೃದ್ಧಿಕರಿ ಗವಾಂ.
ತ್ವಂ ಗತಿಸ್ತ್ವಂ ರತಿಶ್ಚೈವ ತ್ವಂ ವೇತ್ತಾ ತ್ವಂ ಪರಾಯಣಂ ಭಯೇಷ್ವಭಯತಸ್ತ್ವಂ ನಃ ತ್ವಮೇವ ಸುಹೃದಾಂ ಸುಹೃತ್.
ತ್ವಂ ಗತಿಸ್ತ್ವಂ ರತಿಶ್ಚೈವ ತ್ವಂ ವೇತ್ತಾ ತ್ವಂ ಪರಾಯಣಂ ಭಯೇಷ್ವಭಯತಸ್ತ್ವಂ ನಃ ತ್ವತ್ಕೃತೆ ಕೃಷ್ಣಘೋಷೋऽಯಂ ಕ್ಷೇಮೀ ಮುದಿತಗೋಕುಲಃ ಕೃಷ್ಣೋ ವಸತಿ ಶಾಂತಾರಿಃ ಯಥಾ ಸ್ವರ್ಗಂ ಗತಸ್ತಥಾ.
ತ್ವತ್ಕೃತೆ ಕೃಷ್ಣಘೋಷೋಯಂ ಕ್ಷೇಮೀ ಮುದಿತ ಗೋಕುಲ ಕೃತ್ಸ್ನೋ ವಸತಿ ಶಾಂತಾರಿಃ ಯಥಾ ಸ್ವರ್ಗಂ ಗತಸ್ತಥಾ. ಜನ್ಮ ಪ್ರಭೃತಿ ಕರ್ಮೈತದ್ದೇವೈಃ ಅಸುಕರಂ ಭುವಿ ಬೋದ್ಧವ್ಯಾತ್
ಪ್ರಭೃತಿಕರ್ಮೈತತ್ ದೇವೈಃ ಅಸುಕರಂ ಭುವಿ ಬೋದ್ಧವ್ಯಾಚ್ಚಾಭಿಮಾನಾಚ್ಚ ವಿಸ್ಮಿತಾನಿ ಮನಾಂಸಿ ನಃ.
ಚಾಭಿಮಾನಾಚ್ಚ ವಿಸ್ಮಿತಾನಿ ಮನಾಂಸಿ ನಃ.
ಬಲೇನ ಚ ಪರಾರ್ಧೇನ ಯಶಸಾ ವಿಕ್ರಮೇಣ ಚ ಉತ್ತಮಸ್ತ್ವಂ ಮನುಷ್ಯೇಷು ದೇವೇಷು ಪುರಂದರಃ.
ಬಲೇನ ಚ ಪರಾರ್ಥೇನ ಯಶಸಾ ವಿಕ್ರಮೇಣ ಚ ಉತ್ತಮಸ್ತ್ವಂ ಮನುಷ್ಯೇಷು ದೇವೇಷ್ವಿವ ಪುರಂದರ.
ಪ್ರತಾಪೇನ ಚ ತೀಕ್ಷ್ಣೇನ ದೀಪ್ತ್ಯಾ ಪೂರ್ಣತಯಾಪಿ ಚ ಉತ್ತಮಸ್ತ್ವಂ ಚ ಮರ್ತ್ಯೇಷು ದೇವೇಷ್ವಿವ ದಿವಾಕರಃ.
ಪ್ರತಾಪೇನ ಚ ತೀಕ್ಷ್ಣೇನ ದೀಪ್ತ್ಯಾ ಪೂರ್ಣತಯಾಪಿ ಚ ತೇಷು ದೇವೇಷ್ವ ದಿವಾಕರಃ.
ಕಾಂತ್ಯಾ ಲಕ್ಷ್ಮ್ಯಾ ಪ್ರಸಾದೇನ ವದನೇನ ಸ್ಮಿತೇನ ಚ ಉತ್ತಮಸ್ತ್ವಂ ಚ ಮರ್ತ್ಯೇಷು ದೇವೇಷು ನಿಶಾಕರಃ.
ಕಾಂತ್ಯಾ ಲಕ್ಷ್ಮ್ಯಾ ಪ್ರಸಾದೇನ ವರದೇನ ಸ್ಮಿತೇನ ಚ ಉತ್ತಮಸ್ತ್ವಂ ಚ ಮರ್ತ್ಯೇಷು ದೇವೇಷು ವನಿಶಾಕರ.
ಬಲೇನ ವಪುಷಾ ಚೈವ ಬಾಲ್ಯೇನ ಚರಿತೇನ ಚ ಸ್ಯಾತ್ತೆ ಶಕ್ತಿಧರಸ್ತುಲ್ಯೋ ನ ತು ಕಶ್ಚನ ಮಾನುಷ.
ಬಲೇನ ವಪುಷಾ ಚೈವ ಬಾಲ್ಯೇನ ಚರಿತೇನ ಚ ಸ್ಯಾತ್ತೇ ಶಕ್ತಿಧರಸ್ತುಲ್ಯೋ ನ ತು ಕಶ್ಚನ ಮಾನುಷ.
ಯತ್ತ್ವಯಾ ವಿಹಿತಂ ವಾಕ್ಯಂ ಗಿರಿಯಜ್ಞಂ ಪ್ರತಿ ಪ್ರಭೋ ಕಸ್ತಲ್ಲಂಘಯಿತುಂ ಶಕ್ಯಃ ವೇಲಾಭಿಮಹೋದಧಿ.
ಯತ್ತ್ವಯಾಭಿಹತಂ ವಾಕ್ಯಂ ಗಿರಿಯಜ್ಞಂ ಪತಿ ಪ್ರಭೋ ಕಸ್ತಲ್ಲಂಘಯಿತುಂ ಶಕ್ತೋ ವೇಲಾಭಿ ಮಮಹೋದಧಿ. ಸ್ಥಿತಃ ಶಕ್ರಮಹಸ್ತಾತ
ಶ್ರೀಮಾನ್ ಗಿರಿಮಹಸ್ವಯಂ ತ್ವತ್ಪ್ರೇಣತೋದ್ಯ ಗೋಪಾನಾಂ ಹೇತೋ ಪ್ರವರ್ತ್ಯತಾಂ ಭಾಜನಾನ್ಯುಪಕಲ್ಪ್ಯಂತಾಂ ಪೇಶಲಾನಿ ಚ ಕುಂಭಾಚ ವಿನಿವೇಶಂತಾಂ ಉದಪಾನೇಷು ಶೋಭಾನಾಂ ಪೂರ್ಯಂತಾಂ ವಿಪುಲಾಯತಾಃ ಭಕ್ಷ್ಯಂ ಭೋಜ್ಯಂ ಚ ಪೇಯಂ ಚ ತತ್ಸರ್ವಮುಪನೀಯತಾಂ ಭಾಜನಾನಿ ಚ ಮಾಂಸಸ್ಯ ನ್ಯಸ್ಯತಾಂ ಭೋಜನಾಂ ತ್ರಿರಾತ್ರಂ ಚೈವ ಸಂದೋಹಃ ಸರ್ವಘೋಷಸ್ಯ ಗೃಹ್ಯತಾಂ
ತ್ವತ್ಪ್ರಣೀತೋದ್ಯ ಗೋಪಾನಾಂ ಗವಾಂ ಹಿ ಹೇತೋಃ ಪ್ರವರ್ತ್ಯತಾಂ ಭೋಜನಾನ್ಯುಪಕಲ್ಪ್ಯಂತಾಂ ಪಯಸಃ ಪೇಶಲಾನಿ ಚ ಕುಂಭಾ ವಿನಿವೇಶಯಂತಾಂ ಉಪದಪಾನೇನ ಶೋಭನಾಃ ಪೂರ್ಯಂತಾಂ ಪಯಸಾ ನದ್ಯೋ ದ್ರೋಣ್ಯಶ್ಚ ವಿಪುಲಾಯತಾಃ ಭಕ್ಷ್ಯಂ ಭೋಜ್ಯಂ ಚ ಪೇಯಂ ಚ ತತ್ಸರ್ವಮುಪನೀಯತಾಂ ಭಾಜನಾನಿ ಚ ಮಾಂಸಸ್ಯ ನ್ಯಸ್ಯತಾಂ ಮೋದನಸ್ಯ ಚ ಚಿತ್ರಿರಾತ್ರಂ ಚೈವ ಸಂದೋಹಃ ಸರ್ವಘೋಷಸ್ಯ ಗೃಹ್ಯತಾಂ ವಿಶಸ್ಯಂತಾಂ ಚ ಪಶವೋ ಭೋಜ್ಯಾ ಯೇ ಮಹಿಷಾದಯ ಪ್ರವರ್ತ್ಯಂತಾಂ ಚ ಯಜ್ಞೋಯಂ ಸರ್ವಗೋಪ ಸುಸಂಕುಲಃ ಆನಂದಜನನೋ ಘೋಷೋ ಮಹಾನ್ ಮುದಿತ ಗೋಕುಲ ತೂರ್ಯ
ಭೋಜ್ಯಾ ಯೇ महिषादयः ಪ್ರವರ್ತ್ಯಂತಾಂ ಚ ಯಜ್ಞೋऽಯಂ ಸರ್ವಗೋಪಃ ಸುಸಂಕುಲಃ. ಆನಂದಜನನೋ ಘೋಷೋ ಮಹಾನ್ ಮುದಿತಗೋಕುಲಃ ತೂರ್ಯಮಃ ಪ್ರಣಾದಘೋಷೈಶ್ಚ ಗರ್ಜಿತೈಃ.
ವೃಷಭಾಣಾಂಚ ಗರ್ಜಿತೈಃ. ದಾಮೋದರನ ಮಾತನ್ನು ಕೇಳಿ ಗೋವುಗಳನ್ನೇ ಅವಲಂಬಿಸಿಕೊಂಡ ಆ ಗೋಪ ಬಾಲಕರೆಲ್ಲ, ಗೋಪ ಹಿರಿಯರೆಲ್ಲ ಅವನ ಮಾತನ್ನು ಕೇಳಿ ಸಂತುಷ್ಟರಾದರು. ಅವನ ಮಾತು ಒಳ್ಳೆಯ ಅಮೃತದಂತೆ ಕಿವಿಗೆ ಬಹಳ ಆನಂದವನ್ನು ನೀಡಿತು. ಸಂದೇಹ ಪಡದೆ ಪ್ರತಿಯಾಗಿ ಅವನ ಬೇಡಿಕೆ ಅಥವಾ ಅವನ ಸೂಚನೆಯನ್ನ ಅನುಮೋದಿಸಿ ಈ ಮಾತು ಹೇಳಿದರು. ನೀನು ಏ ಹುಡುಗ, ನೀನು ಹೇಳಿದ ಮಾತು ಅತ್ಯಂತ ದೊಡ್ಡ ದೊಡ್ಡ ವಿಷಯ ಇದು. ನಮ್ಮ ಹಿತವನ್ನ, ಗೋಪರೆಲ್ಲರಿಗೂ ಹಿತವನ್ನು ತರುವಂಥದ್ದು. ನಮಗೆಲ್ಲರಿಗೂ ಸಂತೋಷ ಆಯಿತು, ನಮ್ಮ ಬುದ್ಧಿಯೂ ವೃದ್ಧಿಯಾಯಿತು, ಹಸುಗಳಿಗೂ ಬೆಳೆಯುವುದಕ್ಕೆ ಬೇಕಾದಂತಹ ಮಾತು ನಿನ್ನದಾಗಿತ್ತು. ನೀನೇ ನಮಗೆ ಗತಿ, ನೀನೇ ಆನಂದ ನೀಡುವವನು, ನೀನೇ ಎಲ್ಲವನ್ನು ಸರಿಯಾಗಿ ತಿಳಿದವನು, ನೀನೇ ನಮ್ಮ ಎಲ್ಲರಿಗೂ ಕೊನೆಯ ಆಸರೆಯಾಗಿ ನಿಂತಿದ್ದಿ. ಆ ಭಯದ ಸಂದರ್ಭದಲ್ಲೆಲ್ಲ ನಮಗೆ ಅಭಯವನ್ನು ನೀಡಿದವನು ನೀನೇ. ನಮ್ಮ ಹೃತ್ಕಮಲದಲ್ಲಿ ನೆಲೆಸಿದವನಲ್ಲದೆ ನಮಗೇನು ಬೇಕು ಒಳಿತು ಅದನ್ನು ಸೌಹಾರ್ದದಿಂದ ಯೋಚನೆ ಮಾಡುವವನು ನೀನೇ. ನಿನಗೋಸ್ಕರ ಈ ಇಡೀ ಘೋಷ, ನಿನ್ನಿಂದಾಗಿ ಈ ಇಡೀ ಘೋಷ ಕ್ಷೇಮವಾಗಿದೆ. ಯಾವಾಗಲೂ ನಗನಗುತ್ತಾ ಪ್ರತಿಯೊಂದು ಕ್ರಿಯೆಯಲ್ಲೂ ಕೂಡ ತಮ್ಮನ್ನು ತೊಡಗಿಸಿಕೊಳ್ಳುವುದು ಸಾಧ್ಯವಾಗಿದೆ. ಶತ್ರುಗಳೆಲ್ಲ ಶಾಂತವಾಗಿ ಎಲ್ಲರೂ ಕೂಡ ಒಳ್ಳೆಯ ಸ್ವರ್ಗದಲ್ಲೇ ವಾಸ ಮಾಡಿದಂತೆ ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹುಟ್ಟಿದಾಗಿನಿಂದ ನಿನ್ನ ಅನೇಕ ಕರ್ಮಗಳು ದೇವತೆಗಳೂ ಕೂಡ ಅರ್ಥ ಮಾಡಿಕೊಳ್ಳಲಾರದ, ದೇವೈರಪಿ ದೇವೈಹಿ ಅಸುಕರಂ, ದೇವತೆಗಳೂ ಮಾಡಲಾರದ ಕಾರ್ಯಗಳನ್ನು ನೀನು ಮಾಡಿದ್ದಿ. ತಿಳ್ಕೊಳ್ಳೇಬೇಕಾದ್ದದು. ನಿನ್ನ ಮೇಲೆ ಅಭಿಮಾನವೂ ಇದೆ. ನಮ್ಮ ಮನಸ್ಸುಗಳು ಈ ವಿಷಯದಲ್ಲಿ ನಿನ್ನ ಬಗ್ಗೆ ಸರಿಯಾಗಿ ತಿಳಿಯದೆ ಅಚ್ಚರಿಗೊಂಡಿದ್ದು ಸತ್ಯ. ನಿನ್ನ ಅತ್ತುತ್ತ ತುದಿಯ ಬಲದ ಕಾರ್ಯದಿಂದ ನಿನ್ನ ಕಾರ್ಯದ ಹೆಸರು ಎಲ್ಲ ಕಡೆ ಹಬ್ಬಿದ್ದರಿಂದ, ನೀನು ಇಟ್ಟ ಹೆಜ್ಜೆಗಳಲ್ಲಿ ಒಂದು ಅರ್ಥ ತುಂಬಿದ್ದರಿಂದ ನೀನು ಎತ್ತರದವನು ಅಂತ ನಮಗೆ ಅರ್ಥ ಆಗುತ್ತೆ. ದೇವತೆಗಳಲ್ಲಿ ಹೇಗೆ ಇಂದ್ರನೋ ಹಾಗೆ ನೀನು ಕೂಡ ಎಲ್ಲರಿಗಿಂತ ದೊಡ್ಡವ ಅಂತ ನಮಗೆ ಅರ್ಥ ಆಗ್ತಾ ಇದೆ. ನೀನು ಶತ್ರುಗಳನ್ನ ತೀಕ್ಷ್ಣವಾಗಿ ತಾಪಕ್ಕೆ ಒಳಪಡಿಸುವುದರಲ್ಲಿ ಪೂರ್ಣವಾದ ಬೆಳಕಾಗಿ ನಿಂತವನು ನೀನು. ಮನುಷ್ಯರಲ್ಲೇ ಅತ್ಯಂತ ಎತ್ತರದವನು. ಹೇಗೆ ಆಗಸದಲ್ಲಿ ದಿವಾಕರ ಇದ್ದಾನೋ ಹಾಗೆ, ಅದೇ ರೀತಿ ನಿನ್ನ ಕಾಂತಿಯಿಂದ ನೀನು ಪ್ರಸನ್ನನಾಗಿ ನಗುವ ನಿನ್ನ ಚರ್ಯೆಯಿಂದ ನಿನ್ನ ಸಹಜವಾದ ಎಲ್ಲ ಗುಣಗಳಿಂದ ಉತ್ತಮನಾಗಿದ್ದಿ. ಹೇಗೆ ರಾತ್ರಿಯ ಹೊತ್ತು ಚಂದ್ರ ಇದ್ದಾನೋ ಹಾಗೆ ಬಲದಿಂದ, ನಿನ್ನ ಪೂರ್ಣವಾದ ದೇಹದಿಂದ, ನಿನ್ನ ಹುಡುಗಾಟದ ಮಾತಿನಿಂದ, ನಿನ್ನ ಹುಡುಗಾಟದ ನಡೆಯಿಂದ ನಿನ್ನ ಶಕ್ತಿ ಅನ್ನೋದು ಬೇರೆಯವರಿಗೆ ತುಲನೆ ಮಾಡಲಿಕ್ಕೆ ಸಾಧ್ಯವಾಗದ್ದು. ನೀನು ಸಾಮಾನ್ಯ ಮನುಷ್ಯ ಅಂತೂ ಅಲ್ಲ, ನೀನು ಮನುಷ್ಯ ಅಲ್ಲ ಅನ್ನೋದೇ ನಮ್ಮ ಭಾವನೆ. ನೀನು ಹೇಳಿದ ಪ್ರತಿಯೊಂದು ಮಾತು ಕೂಡ ಗಿರಿಯಜ್ಞದ ಕುರಿತಾಗಿ ಏನಿದೆಯೋ ಅದನ್ನು ನಾವು ಯಾರಾದರೂ ಕೂಡ ಮೀರ್ಲಿಕ್ಕೆ ಸಾಧ್ಯ ಇದೆಯೋ? ಹೇಗೆ ಸಮುದ್ರವನ್ನ ತೆರೆಗಳು ದಾಟುವುದು ಸಾಧ್ಯವೇ? ದಂಡೆಯನ್ನ ಸಮುದ್ರದ ತೆರೆ, ಸಮುದ್ರ ದೊಡ್ಡದಾಗಿದ್ರು ಅದು ದಂಡೆಯನ್ನ ದಾಟಿ ಬರುವುದಿಲ್ಲ ಹೇಗೋ ಹಾಗೆ ನಿನ್ನ ಮಾತನ್ನ ನಾವು ದಾಟಿ ಹೋಗುವವರಲ್ಲ. ಹೌದು, ಇಂದ್ರನ ಯಜ್ಞ ಮಾಡಬೇಕಾದದ್ದು ಅನ್ನೋದು ಹೌದು, ಅದು ಒಂದು ಕಡೆ ಇರಲಿ. ನೀನು ಹೇಳಿದಂತೆ ಬೆಟ್ಟವನ್ನೇ ಪೂಜಿಸುವ ಕಾರ್ಯದಲ್ಲಿ ನಾವು ತೊಡಗಿದ್ದೇವೆ. ನೀನು ಪ್ರಣಯನ ಮಾಡಿದ್ದಿ, ನೀನು ಹೇಳಿಕೊಟ್ಟಿದ್ದಿ ಅಂತಂದ ಮೇಲೆ ಅದೇ ಗೋಪರಿಗೆ ಹಿತವಾದದ್ದು ಅನ್ನುವ ಕಾರಣಕ್ಕಾಗಿ ಆ ಯಾಗವನ್ನೇ ನಡೆಸುವವರಾಗ್ತೇವೆ. ಯಜ್ಞಕ್ಕೆ ಬೇಕಾದಂತಹ ಒಳ್ಳೆಯ ಷಡ್ರಸೋಪೇತವಾದ ಅನ್ನವನ್ನ ಸಿದ್ಧಪಡಿಸಿ, ತುಂಬ ರಸವತ್ತಾದ ಹಾಲಿಗೆ ಸಂಬಂಧಿಸಿದ ಪದಾರ್ಥಗಳು, ಗೋ ರಸಗಳನ್ನೆಲ್ಲ ಮಡಿಕೆ ಮಡಿಕೆಗಳಲ್ಲಿ ತುಂಬಿಸಿ ಆ ಯಜ್ಞಕ್ಕಾಗಿ ಸಿದ್ಧಪಡಿಸಿ, ನೀರಿನ ಕೊಡಗಳನ್ನೆಲ್ಲ ಬೇಕಾದಷ್ಟು ಯಾರಿಗೆ ಕೇಳಿದ್ರು ಎಲ್ಲಿ ಕೇಳಿದ್ರು ಕೊಡ್ಲಿಕ್ಕಾಗುವಂಥದ್ದಿರಲಿ. ಹಾಲು ತುಂಬಿದ ನದಿಗಳಾಗಲಿ, ದೊಡ್ಡ ದೊಡ್ಡ ಕಡಾಯಿಗಳಲ್ಲಿ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ತುಂಬಿಸಿ ಇಡುವಂತಾಗಲಿ, ಎಲ್ಲರೂ ತಗೊಂಡೋಗಿ ಆ ಬೆಟ್ಟದ ಹತ್ತಿರ ಪೂಜೆಗೆ ಸಿದ್ಧಪಡಿಸಿ, ಆಹಾರದ ಪದಾರ್ಥಗಳಲ್ಲಿ ಏನೇನು ಬೇಕೋ ಅದೆಲ್ಲವನ್ನೂ ಕೂಡ ಆ ಹೊತ್ತಿಗೆ ಸರಿಯಾದ ರೀತಿಯಲ್ಲಿ ಸಿದ್ಧಪಡಿಸಿ 3 ದಿನಗಳ ಕಾಲ ಇಡೀ ಊರು, ಇಡೀ ಗ್ರಾಮ ಅಲ್ಲಿಯೇ ಗುಂಪು ಗುಂಪಾಗಿ ನೆಲೆಸಿ ಈ ಯಜ್ಞದಲ್ಲಿ ಭಾಗವಹಿಸುವಂತಾಗಲಿ. ಅದಕ್ಕೆ ಬೇಕಾದಂತಹ ಎಲ್ಲ ಪದಾರ್ಥಗಳನ್ನು ಸಿದ್ಧಪಡಿಸುವುದಲ್ಲದೆ ಗೋಪರು, ಗೋಪಿಯರು, ಮಕ್ಕಳು ಎಲ್ಲರೂ ಈ ಯಜ್ಞದಲ್ಲಿ ಪ್ರತಿಯೊಬ್ಬರು ಬಿಡದೆ ಭಾಗವಹಿಸಬೇಕು, ಯಾರೂ ಕೂಡ ಬಿಟ್ಟು ಹೋಗುವ ಹಾಗಿಲ್ಲ. ಈ ಇಡೀ ಗ್ರಾಮವೇ ಆನಂದದ ಸೆಲೆಯಾಗಿ ಇಡೀ ಗೋಕುಲದಲ್ಲಿರುವ ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಜೀವಿಗಳೆಲ್ಲವೂ ಕೂಡ ಸಂತೋಷ ಪಡುವಂತಾಗಲಿ. ಅದಕ್ಕೆ ಬೇಕಿರುವ ವಾದ್ಯಗಳು, ಬಾರಿಸಲಿಕ್ಕೆ ಬೇಕಿರುವಂತಹ ಭೇರಿಗಳು, ಅದೇ ರೀತಿ ಆ ಎತ್ತುಗಳು, ಅವುಗಳು ಕೂಡ ಚೆನ್ನಾಗಿ ಗರ್ಜಿಸುವುದಕ್ಕೆ ಬೇಕಾದ ರೀತಿಯಲ್ಲಿ ಅವುಗಳನ್ನು ಕರ್ಕೊಂಡು ಬನ್ನಿ. ಹಂಬಾರವೈಶ್ಚ ವತ್ಸಾನಾಂ ಗೋಪಾನಾಂ ಹರ್ಷವರ್ಧನ ದಗ್ಧೋ ಹ್ರದೋ ಧೃತಾವರ್ತಃ ಪಯಃ ಕಲ್ಪ್ಯಾ ಸಮಾಕುಲ ಮಾಂಸರಾಶಿ ಪ್ರಭೂತಾಢ್ಯಃ ಪ್ರಕಾಶೌದನ ಪರ್ವತ
ಗೋಪಾನಾಂ ಹರ್ಷವರ್ಧನ ದಗ್ಧೋ ಹೃದೋ ಧೃತಾವರ್ತಃ ಪಯಃಕಲ್ಯಾಸಮಾಕುಲಃ ಮಾಂಸರಾಶಿ ಪ್ರಭೂತಾಢ್ಯಃ ಪ್ರಕಾಶೋದನಪರ್ವತಃ ಸಂಪ್ರಾವರ್ತತ ಯಜ್ಞೋऽಸ್ಯ ಗಿರೇರ್ಗೋಭಿಃಸಮಾಕುಲಃ ತುಷ್ಟಭೋಜನಾಕೀರ್ಣೋ ಗೋಪಾನಾಂ ನಾರೀ ಮನೋಹರಃ ಭಕ್ಷ್ಯಾಣಾಂ ರಾಶಯಶ್ಚತ್ರ ಶತಶಶ್ಚೋಪಕಲ್ಪಿತಾಃ ಗಂಧಮಾಲ್ಯೈಶ್ಚ ವಿವಿಧೈಃ ಧೂಪೈರುಚ್ಚಾವಚೈಸ್ತಥಾ
ಗಿರೇರ್ಗೋಭಿಃ ಸಮಾಕುಲ ತುಷ್ಟಭೋಜನ ಭಕ್ಷ್ಯಾಣಾಂ ರಾಶಯಶ್ಚಾತ್ರ ಶತಶಶ್ಚೋಪಕಲ್ಪಿತಾಃ ಗಂಧಮಾಲ್ಯೈಶ್ಚ ವಿವಿಧೈಃ ಧೂಪರುಚ್ಚ ಉಚ್ಚಾವಚೈಸ್ತಥಾ ಅಥಾಧಿಶ್ರುತ ಪರ್ಯಂತೆ ಸಂಪ್ರಾಪ್ತೆ ಯಜ್ಞಸನ್ನಿಧೌ ಯಜ್ಞಂ ಗಿರೇ ಸ್ಥಿತೌ ಸೌಮ್ಯೇ ಚಕ್ರುರ್ಗೋಪಾದ್ವಿಜೈಃ ಸಹ ಯಜನಾಂತೆ ತದನ್ನಂತು ತತ್ಪಯೋ ದಧಿಚೋತ್ತಮಂ ಮಾಂಸಂಚ ಮಾಯಯಾ ಕೃಷ್ಣೋ ಗಿರಿರ್ಭೂತ್ವಾ ಸಮಶ್ನುತೆ ತರ್ಪಿತಾಶ್ಚಾಪಿ ವಿಪ್ರಾಗ್ರ್ಯಾಃ ತುಷ್ಟಾ ಸಂಪೂರ್ಣಮಾನಸಾಃ ಉತ್ತಸ್ತು ಪ್ರೀತಿಮನಸಃ ಸ್ವಸ್ತಿ ವಾಚ್ಯಂ ಯಥಾ ಸುಖಂ ಭುಕ್ತ್ವಾ ಚಾವಭೃತೆ ಕೃಷ್ಣಃ ಪಯ ಪೀತ್ವಾ ಚ ಕಾಮತಃ ಸಂತೃಪ್ತೋಸ್ಮೀತಿ ದಿವ್ಯೇನ ರೂಪೇಣ ಪ್ರಜಹಾಸ ವೈ ತಂಗೋಪಾ ಪರ್ವತಾಕಾರಂ ದಿವ್ಯಸ್ರಗನು ಅನುಲೇಪನಂ ಗಿರಿಮೂರ್ಧ್ನಿ ಸ್ಥಿತಂ ದೃಷ್ಟ್ವಾ ಕೃಷ್ಣಂ ಜಗ್ಮುಃ ಪ್ರಧಾನತಃ ಭಗವಾನಪಿ ತೇನೈವ ರೂಪೇಣಾಚ್ಛಾದಿತಃ ಪ್ರಭು ಸಹಿತೈಃ ಪ್ರಣತೋ ಗೋಪೈಃ ವವಂದಾತ್ಮಾನಮತ್ ಆತ್ಮನ ತಮೂಚುರು ವಿಸ್ಮಿತಾ ಗೋಪಾ ದೇವಂ ಗಿರಿವರೇ ಸ್ಥಿತಂ ಭಗವನ್ ತ್ವದ್ವಶೇ ಯುಕ್ತಾ ದಾಸಾ ಕಿಂ ಕುರ್ಮ ಕಿಂಕರಾಃ ಸ ಉವಾಚ ತತೋ ಗೋಪಾನ್ ಗಿರಿಪ್ರಭವಯಾ ಗಿರಾ ಅದ್ಯ ಪ್ರಭೃತಿ ಚೇಜ್ಯೋಯಂ ಗೋಷು ಯದ್ಯಸ್ತು ವೋದಯ.
ಅಥಾಧಿಶ್ರುತಪರ್ಯಂತೆ ಸಂಪ್ರಾಪ್ತೆ ಯಜ್ಞಸನ್ನಿಧೌ ಯಜ್ಞಂ ಗಿರೇ ಸ್ಥಿತೌ ಸೌಮ್ಯೆ ಚಕ್ರುರ್ಗೋಪಾದ್ವಿಜೈಸ್ತಥಾ ಯಜನಾಂತೆ ತದನ್ನಂತೋಪಯೋ ದಧಿಚೋತ್ತಮಂ ಮಾಂಸಂ ಚ ಮಾಯಯಾ ಕೃಷ್ಣೋ ಗಿರಿರ್ಭೂತ್ವಾ ಸಮಶ್ನುತೆ ತರ್ಪಿತಾಶ್ಚಾಪಿ ವಿಪ್ರಾಜ್ಞಾ ತುಷ್ಟಾ ಸಂಪೂರ್ಣಮಾನಸಾಃ ಪ್ರೀತಿಮನಸಃ ಭುಕ್ತ್ವಾ ಚಾವಭೃತೆ ಕೃಷ್ಣೋ ಪಯಃ ಪೀತ್ವಾ ಚ ಕಾಮತಃ ಸಂತೃಪ್ತೋऽಸ್ಮೀತಿ ದಿವ್ಯೇನ ರೂಪೇಣ ಪ್ರಜಹಾಸ ವೈ ಪರ್ವತಾಕಾರ್ಯಂ ದಿವ್ಯಸ್ರಗನುಲೇಪನಂ ಗಿರಿಮೂರ್ಧ್ನಿ ಸ್ಥಿತಂ ದೃಷ್ಟ್ವಾ ಕೃಷ್ಣಂ ಜಗ್ಮುಃ ಪ್ರಧಾನತಃ ಭಗವಾನಪಿ ತೇನೈವ ರೂಪೇಣಾಚ್ಛಾದಿತಃ ಪ್ರಭುಃ ಸಹಿತೈಃ ಪ್ರಣತೋಭಿः ತಮೋಚರು ವಿಸ್ಮಿತಾ ಗೋಪಾ ದೇವಂ ಗಿರಿವರೆ ಸ್ಥಿತಂ ಭಗವನ್ ತ್ವದ್ವಶೇ ಯುಕ್ತಾ ದಾಸಾ ಕಿಂ ಕುರ್ಮ ಕಿಂಕರಾಃ ಸ ಉವಾಚ ತತೋ ಗೋಪಾನ್ ಗಿರಿಪ್ರಭವಯಾ ಗಿರಾ ಅದ್ಯ ಪ್ರಭೃತೇಜ್ಯೋऽಹಂ ಬೋಧಯ.
ಹಂಬಾರವ ಅಂತ ಹಸುಗಳು ಕೂಗುದನ್ನ ಹಂಬ ಅಂತ ಕರೀತಾರೆ. ಅದು ಅಂಬ ಅಂತ ನಮ್ಗೆ ಅನ್ಸುತ್ತೆ, ಅದು ಹೂ ಅಂತ ಶುರು ಮಾಡೋದು ಹಂಬಾರವ. ಅದು ಕರುವನ್ನ, ಅದು ಹಂಬ ಅನ್ನೋದು ಇನ್ನೂ ಏನು ಅಂದ್ರೆ, ಅದು ಕೆಲವೊಮ್ಮೆ ಕರುಗಳನ್ನ ಇದು ಮಾಡುವಾಗ ಹ್ಮ್ ಅನ್ನುತ್ತೆ, ಅದು ಹಂಬ. ಆ ತಾಯಿಯ ಮಗುವಿನ ನಡುವಿನ ಸಂಬಂಧದ ಕುರಿತಾದ ಕೂಗು. ಆಗ ಅದು ಆ ಕೂಗು ಬಂದಿದೆ ಅಂತಂದ್ರೆ ಅವುಗಳು ಸಂತೋಷವಾಗಿದ್ದಾವೆ. ಇದನ್ನ ಕೇಳಿದ ಗೋಪರಿಗೂ ಕೂಡ ಬಹಳ ಸಂತೋಷವಾಗ್ತಾ ಇತ್ತು. ಆ ಮೊಸರಿನ ಮಡುವೆ ಸಿದ್ಧವಾಗಿತ್ತು, ಆ ತುಪ್ಪದ ರಾಶಿಯೇ ತುಂಬಿಕೊಂಡಿತ್ತು, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಹಾಲಂತೂ ಬೇಕಾದಷ್ಟು, ಕೇಳಿದಷ್ಟು ಯಾರಿಗೂ ಇಲ್ಲ ಅನ್ನೋ ಮಾತೇ ಇಲ್ಲ. ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದ್ರೂ ಎಷ್ಟು ಆನಂದ ಆಗಿದ್ರೆ ಎಲ್ಲಿ ಬೇಕಾದ್ರೂ ಹಾಲು ಸಿಗಬೇಕು. ಈಗ ಎಲ್ಲಿ ಕುಡಿದ್ರು ವಿಷನೇ, ಏನ್ ಕುಡಿದ್ರು ವಿಷನೇ. ಹಾಗೆ ದೊಡ್ಡ ಅನ್ನದ ಪರ್ವತ. ಅದೇ ರೀತಿ ಯಜ್ಞಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳಾದ ನಂತರ ಗೋಪ ಜನರೆಲ್ಲ ಅತ್ಯಂತ ಸಂತೋಷಪಟ್ಟರು. ಗೋಪನಾರಿಯರು ಕೂಡ ಸಂತೋಷವಾಗಿ ತಮ್ಮ ತಮ್ಮ ಹಸೆ ಹಾಡುಗಳನ್ನು ಹಾಡ್ತಾ ಅದರ ಜೊತೆಗೆ ಮನಸ್ಸನ್ನ ಕಳ್ಕೊಂಡಿದ್ದಾರೆ. ಆ ಭಕ್ಷ್ಯಗಳ ರಾಶಿ ಇದೆ, ಬೇರೆ ಬೇರೆ ತರದ ಪದಾರ್ಥಗಳೆಲ್ಲವೂ ಕೂಡ ನಾಲಿಗೆ ರುಚಿಯನ್ನು ಹೆಚ್ಚಿಸುವಂಥವುಗಳು, ಮೂಗಿಗೆ ಬಡಿಯುವ ಒಳ್ಳೆಯ ಗಂಧದ ಮಾಲೆಗಳು, ಅದೇ ರೀತಿ ಧೂಪಗಳ ಬೇರೆ ಬೇರೆ ವೆರೈಟೀಸ್ ಎಲ್ಲ ಮೇಲೆ ಕೆಳಗೆ ಎಲ್ಲ ಕಡೆನೂ ಹಚ್ಚಿ ಇಟ್ಟು ಬಿಟ್ಟಿದ್ದಾರೆ. ಎಲ್ಲ ಕಡೆನೂ ಪರಿಮಳ, ಎಲ್ಲಿ ನೋಡಿದ್ರೂ ಮನಸ್ಸಿಗೂ ಕಣ್ಣಿಗೂ ಹಬ್ಬ, ಯಾವುದು ಎಲ್ಲ ಇಂದ್ರಿಯಗಳಿಗೂ ಸುಖ ಸಿಗಬೇಕು, ಆ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ರು.
ಅದಕ್ಕೆ ಯಜ್ಞಕ್ಕೆ ಸಿದ್ಧಪಡಿಸಿದಂತಹ ಹವಿರ್ದ್ರವ್ಯಗಳನ್ನು ಕೂಡ ಯಜ್ಞದ ಸನ್ನಿಧಿಯಲ್ಲಿ ಇರಿಸಿದ್ದಾರೆ. ಬೆಟ್ಟದ ಬುಡದಲ್ಲೇ ದೊಡ್ಡ ಯಜ್ಞದ ಕುಂಡವನ್ನು ಹಾಕಿ ಗೋಪರು ಋತ್ವಿಜರ ಜೊತೆಗೆ ಸೇರಿಕೊಂಡು ಯಜ್ಞವನ್ನು ಮುಗಿಸಿದ್ದಾರೆ. ಯಜ್ಞದ ಕೊನೆಯಲ್ಲಿ ಆ ಅನ್ನವನ್ನ, ಹಾಲನ್ನ, ಮೊಸರನ್ನ ಎಲ್ಲವನ್ನು ಕೂಡ ಉತ್ತಮವಾದ ಪದಾರ್ಥಗಳನ್ನೆಲ್ಲ ಬೆಟ್ಟದ ಮುಂದೆ ಇರಿಸಿ ಇದು ನಿನ್ನದು ಅಂತ ಅವನ ಮುಂದೆ ಅರ್ಪಿಸಿದಾಗ ಬೆಟ್ಟದ ಬಾಯಿ ತೆರೆದು ಆ ಕೃಷ್ಣನೇ ಅಷ್ಟನ್ನೂ ಕೂಡ ಸ್ವೀಕರಿಸಿದ. ಬೆಟ್ಟವೇ ಸ್ವೀಕರಿಸಿದ ಹಾಗೆ ಅವರಿಗೆ ಅನುಭವ ಆಯಿತು. ತರ್ಪಿತಾಹ, ತುಂಬ ಖುಷಿಪಟ್ಟರು ಎಲ್ಲರೂ. ನಾವು ಕೊಟ್ಟಂಥದ್ದನ್ನ ಪದಾರ್ಥವನ್ನ ಬೆಟ್ಟದ ರೂಪದಲ್ಲಿ ಭಗವಂತ ಸ್ವೀಕರಿಸಿದ್ದಾನೆ ಅಂತ ಅವರು ಸಂತೋಷಪಟ್ಟರು. ಆ ಮನಸ್ಸಿಗೂ ಸಂತೋಷ ಆಯಿತು. ಎದ್ದು ನಿಂತು ಸ್ವಸ್ತಿ ವಾಚನಗಳನ್ನ ಬೇಕಾದಷ್ಟು ಹಾಡಿದ್ರು. ಕೊನೆಗೆ ಅವಭೃತ ಸ್ನಾನದಲ್ಲಿ ಯಜ್ಞದ ಶಿಷ್ಟಗಳನ್ನ, ಅಂದ್ರೆ ಯಜ್ಞದಲ್ಲಿ ಉಳಿದ ಪದಾರ್ಥಗಳನ್ನೆಲ್ಲ ಕೃಷ್ಣನೂ ಸ್ವತಃ ಸೇರಿ ಹಾಲು ಕುಡಿದ, ಬೇಕಾದಷ್ಟು ಮೊಸರು ಬೆಣ್ಣೆಗಳನ್ನು ತಿಂದ. ಸಂತೃಪ್ತೋಸ್ಮಿ, ತುಂಬ ಸಂತೋಷಪಟ್ಟಿದ್ದೇನೆ ಅಂತ ಹೇಳಿ ದಿವ್ಯವಾದ ರೂಪದಿಂದ ಆ ಬೆಟ್ಟದ ಮೂಲಕವೂ ತಾನು ಒಟ್ಟೊಟ್ಟಿಗೆ ನಕ್ಕಾಗ ಪರ್ವತಾಕಾರದಲ್ಲಿರುವ ಒಳ್ಳೊಳ್ಳೆಯ ಮಾಲೆಗಳಿಂದ ಅದನ್ನ ಅಲಂಕರಿಸಿದ್ದ ಸ್ಥಿತಿಯಲ್ಲಿ ಬೆಟ್ಟದ ತುದಿಯಲ್ಲಿ ಕೃಷ್ಣನೇ ಅವರ ಕಣ್ಣಿಗೆ ಕಂಡ. ಕೃಷ್ಣನೇ ಆ ಬೆಟ್ಟದ ಆಕಾರದಲ್ಲಿ ನಿಂತದ್ದವರಿಗೆ ಗೊತ್ತಾಯಿತು. ಆ ಕೃಷ್ಣನನ್ನೇ ಪೂಜಿಸಿದ್ರು ಕೂಡ ಭಗವಂತನು ಕೂಡ ಅದೇ ರೂಪದಿಂದ ಆ ಇಡೀ ಪರಿಸರವನ್ನು ವ್ಯಾಪಿಸಿ ನಮಸ್ಕರಿಸಿದ ಪ್ರತಿಯೊಬ್ಬ ಗೋಪರಿಗೂ ಗೋಪಿಯರಿಗೂ ಅವರ ನಮಸ್ಕಾರಗಳನ್ನು ಸ್ವೀಕರಿಸಿ ತಾನೇ ಇನ್ನೊಂದು ರೂಪದಿಂದ ಅವರನ್ನು ಅನುಗ್ರಹಿಸಿದ. ಎಲ್ಲರೂ ವಿಸ್ಮಯದಿಂದ ಬೆಟ್ಟದ ಸ್ಥಿತಿಯಲ್ಲಿರುವಂತಹ ಭಗವಂತನನ್ನ ಎದುರುಗೊಂಡು ಬೇಡಿಕೊಂಡ್ರಂತೆ, ಓ ಭಗವನ್, ಎಲ್ಲರೂ ನಾವು ನಿಮ್ಮ ವಶದಲ್ಲಿದ್ದೇವೆ, ನಿಮಗೋಸ್ಕರ ನಾವೇನ್ ಮಾಡ್ಲಿಕ್ಕೂ ಸಿದ್ಧ, ನಾವೇನ್ ಮಾಡ್ಬೇಕಿದೆ ಆ ಕಾರ್ಯವನ್ನು ಹೇಳಿ. ಆಗ ಭಗವಂತ ಬೆಟ್ಟದ ಬಾಯಿಯ ಮೂಲಕವೇ, ಗುಹೆಯ ಬಾಯಿಯ ಮೂಲಕವೇ ತನ್ನ ಮಾತುಗಳನ್ನು ಅವರ ಮುಂದೆ ಆಡಿದ. ಅದ್ಯ ಪ್ರಭೃತಿ, ಇನ್ನು ಮುಂದೆ ಯಾವತ್ತೂ ಕೂಡ ನೀವು ಬೆಟ್ಟದ ಪೂಜೆಯಾಗಿಯೇ ನನ್ನ ಮೇಲೆ, ಹಸುಗಳ ಮೇಲೆ ನಿಮಗೆ ಗೌರವ ಇದೆ ಅಂತಾದ್ರೆ ನೀವು ಇನ್ನು ಮುಂದೆ ಮಾಡಬೇಕಾದ ಪೂಜೆ ನನಗೇ ಸಲ್ಲಬೇಕಾದದ್ದು. ಅಹಂ ವಃ ಪ್ರಥಮೋ ದೇವ ಸರ್ವಕಾಮಕರಃ ಶುಭ ಮಮ ಪ್ರಭಾವಾಚ್ಚ ಗವಾಂ ಅಯುತಾನ್ಯೇವ ಭೋಕ್ಷ್ಯಥ ಶಿವಶ್ಚ ವೋ ಭವಿಷ್ಯಾಮಿ ಮದ್ಭಕ್ತಾನಾಂ ವನೇ ವನೇ ರಂಸೇ ಚ ಸಹ ಯುಷ್ಮಾಭಿರ್ಯಥಾ ದಿವಿಗತಸ್ತಥಾ. ಯೇ ಚೇ ಮೇ ಪ್ರಥಿತಾ ಗೋಪಾನಂದಗೋಪುರೋಗಮಾಃ ಯೇಷಾಂ ಪ್ರೀತಃ ಪ್ರಯಚ್ಛಾಮಿ ಗೋಪಾನಾಂ ವಿಪುಲಂ ಧನಂ. ಪರ್ಯಾಪ್ನುವಂತು ಕ್ಷಿಪ್ರಂ ಮಾಂ ಗಾವೋ ವತ್ಸ ಸಮಾಕುಲಾಃ ಏವಂ ಮಮ ಪರಾ ಪ್ರೀತಿಃ ಭವಿಷ್ಯತಿ ನ ಸಂಶಯಃ. ತತೋ ನೀರಾಜನಾರ್ಥಂ ಹಿ ವೃಂದಶೋ ಗೋಕುಲಾನಿ ತಂ ಪರಿವೌರುಗಿರಿವರಂ ಸವೃಷಾಣಿ ಸಮಂತತಃ ತಾಗಾವಃ ಪ್ರದ್ರುತಾಃ ಪೃಷ್ಟಾಃ ಸಪೀಡಸ್ತಬಕಾಂಗತಾಃ ಸಸ್ರಜಾ ಪೀಡಶೃಂಗಾಗ್ರಾಃ ಶತಶೋ ಸಹಸ್ರಶ ಅನುಜಗ್ಮುಶ್ಚ ಗೋಪಾಲಾಃ ಕಾಲಯಂತೋ ಧನಾನಿ ಚ ಭಕ್ತಿಶ್ಚೇದಾನುಲಿಪ್ತಾಂಗೋ ರಕ್ತಪೀತಾಸಿತಾಂಬರಾಃ ಮಯೂರಚಿತ್ರಾಂಗದಿನೋ ಭುಜೈಃ ಪ್ರಹರಣಾವೃತೈಃ ಮಯೂರಪತ್ರವೃಂದಾನಾಂ ಕೇಶವಂತಃ ಸುಯೋಜಿತೈಃ ಬಭ್ರಾಜುರಧಿಕಂ ಗೋಪಾಃ ಸಮವಾಯೇ ತದಾದ್ಭುತೆ ಅನ್ಯೇ
ಶತಶೋ ತಥಾ ಅನುಜಗ್ಮುಶ್ಚ ಗೋಪಾಲಾಃ ಕಾಲಯಂತೋ ಧನಾನಿ ಚ ಭಕ್ತಿಚೇದಾನುಲಿಪ್ತಾಂಗಾ ರಕ್ತಪೀತಾಸಿತಾಂಬರಾಃ ಮಯೂರಚಿತ್ರಾಂಗದಿನೋ ಭುಜೈಃ ಪ್ರಹರಣಾವೃತೈಃ ಮಯೂರಪತ್ರವೃಂದಾನಾಂ ಕೇಶಬಂಧೈಃ ಸುಯೋಜಿತೈಃ ಬಭ್ರಾಜುರಧಿಕಂ ಗೋಪಾಃ ಸಮವಾಯೇ ತದಾದ್ಭುತೆ ಅನ್ಯೇ ವೃಷಾನಾರುರುಹು ನೃತ್ಯಂತಿ ಸ್ಮ ಪರೇ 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 ಮುದಾ ಗೋಪಾಲಾಸ್ವಪರೇಗಾಶ್ಚ ಜಗೃಹುರ್ವೇಗಗಾಮಿನಃ ತಸ್ಮಿನ್ ಪರ್ಯಾಯ ನಿವೃತ್ತೆ ಗವಾಂ ನೀರಾಜನೋತ್ಸವೇ ಅಂತರ್ಧಾನಂ ಜಗಾಮಾಶು ತೇನ ದೇಹೇನ ಸೋಚಲಃ ಕೃಷ್ಣೋಪಿ ಗೋಪಸಹಿತೋ ವಿವೇಶ ವ್ರಜಮೇವಃ ಗಿರಿಯಜ್ಞ ಪ್ರವೃತ್ತೇನ ತೇನಾಶ್ಚರ್ಯೇಣ ವಿಸ್ಮಿತಾಃ ಗೋಪಾ ಸಬಾಲವೃದ್ಧಾ ವೈ ತುಷ್ಟುರ್ಮಧುಸೂದನಂ.
ನೃತ್ಯಂತಿ ಸ್ಮ ಪದೇ ಪರೇ ಮುದಾ ಗೋಪಾಲಾಸ್ವಪರೇ ಗಾಶ್ಚ ಜಗೃಹುರ್ವೇಗಗಾಮಿನಃ ತಸ್ಮಿನ್ ಪರ್ಯಾಯ ನಿವೃತ್ತೆ ಗವಾಂ ನೀರಾಜನೋತ್ಸವೇ ಅಂತರ್ಧಾನಂ ಜಗಾಮಾಶು ತೇನ ದೇಹೇನ ಚ ಸೋಚಲ ಕೃಷ್ಣೋಪಿ ಗೋಪಸಹಿತೋ ವಿವೇಶ ವ್ರಜಮೇವಃ ಗಿರಿಯಜ್ಞ ಪ್ರವೃತ್ತೇನ ತೇನಾಶ್ಚರ್ಯೇಣ ವಿಸ್ಮಿತ ಗೋಪಾ ಸಬಾಲವೃದ್ಧಾ ವೈ ತುಷ್ಟುವರು ಮಧುಸೂದನಂ. ನಾನೇ ನಿಮಗೆಲ್ಲರಿಗೂ ಮೊದಲ ದೇವ, ಬೆಟ್ಟದ ರೂಪದಲ್ಲಿ ಹೇಳ್ತಾ ಇದ್ದಾನೆ. ನಿಮ್ಮ ಎಲ್ಲ ಬಯಕೆಗಳನ್ನು ಈಡೇರಿಸುವವ. ಬೆಟ್ಟವಾಗಿ ಮೋಡ ಹಿಡಿದು ಮಳೆ ಬರಿಸಿ ಗಿಡ ಉಳಿಸಿ ಬೆಳೆ ಬೆಳೆಸಿ ಹಸುಗಳ ಹೊಟ್ಟೆ ತುಂಬಿಸಿ ಹಾಲು ಕೊಡಿಸಿ ನಿಮ್ಮ ವ್ಯಾಪಾರ ನಡೆಸುವವನು ನಾನೇ. ಆದ್ದರಿಂದಾಗಿ ಭೋಕ್ಷ್ಯಥ, ನೀವು ಏನೆಲ್ಲ ಇಲ್ಲಿ ತಂದಿದ್ದೀರಿ ಅದು ನಿಮಗೆ ಪ್ರಸಾದವಾಗಿ ಸಿಕ್ಕಿದೆ, ಅದೆಲ್ಲವನ್ನು ಕೂಡ ಚೆನ್ನಾಗಿ ಉಪಯೋಗಿಸಿ. ನಿಮಗೆಲ್ಲ ಮಂಗಳ ಉಂಟಾಗಲಿ. ನನ್ನ ಭಕ್ತರಾದವರು ಎಲ್ಲರೂ ಕೂಡ ಎಲ್ಲೆಲ್ಲಿ ಇರ್ತಾರೋ ಅವರೆಲ್ಲರಲ್ಲಿ ನಾನು ಸಂತೋಷದಿಂದ ಓಡಾಡ್ತೇನೆ. ಯಾರೆಲ್ಲ ಗೋಪರು, ನಂದಗೋಪ ಮೊದಲಾದವರೆಲ್ಲ ಈ ಕಾರ್ಯದಲ್ಲಿ ತೊಡಗಿದ್ದಾರೆ, ಅವರೆಲ್ಲರ ವಿಷಯದಲ್ಲಿ ನಾನು ಸಂತೋಷ ಪಟ್ಟಿದ್ದೇನೆ. ಬೇಕಾದಷ್ಟು ನಿಮಗೆ ವ್ಯವಹಾರದಲ್ಲಿ ಉನ್ನತಿಯನ್ನು ಕೊಡ್ತೇನೆ, ಸಂಪತ್ತನ್ನು ಕೊಡ್ತೇನೆ. ನೀವು ಬಯಸಿದ್ದೆಲ್ಲವೂ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಬೇಗ ಬೇಗನೆ ಪರ್ಯಾಪ್ನುವಂತು, ಹೊಂದಿರಿ ಅಂತನ. ಕ್ಷಿಪ್ರಂ ಮಾಂ, ಕರು ಹಸುಗಳ ಜೊತೆಗೆ ಹೀಗೆ ನನ್ನನ್ನ ನೀವೆಲ್ಲ ಹೊಂದಿ, ನನಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟಾಗಿದೆ, ಮುಂದೆಯೂ ಈ ಪ್ರೀತಿ ಇದ್ದೇ ಇರುತ್ತೆ, ಇದು ಎಂದೂ ಕೂಡ ಮರೆಯಾಗುವುದಿಲ್ಲ. ಹೀಗೆ ಆ ಭಗವಂತ ಹೇಳಿದೊಡನೆ ಆ ಆರತಿಗಳನ್ನೆತ್ತಿ ನೀರಾಂಜನ ಮಾಡಲಿಕ್ಕೋಸ್ಕರ ಎಲ್ಲ ಗುಂಪು ಗುಂಪಾಗಿ ಗೋಕುಲದ ಜನ ಸುತ್ತುವರಿದ್ರು ಬೆಟ್ಟದ ಸುತ್ತ. ಹಸುಗಳೆಲ್ಲ ಜೊತೆಗಿದ್ದಾವೆ, ಕರುಗಳು ಜೊತೆಗಿದ್ದಾವೆ. ಅವುಗಳೆಲ್ಲ ಸಂತೋಷ ಪಟ್ಟುಕೊಂಡು ಅವುಗಳನ್ನೆಲ್ಲ ಬೇರೆ ಬೇರೆ ರೀತಿಯಿಂದ ಅಲಂಕಾರ ಮಾಡಿದ್ದಾರೆ. ಇಡೀ ಆ ವರ್ಣನೆಯಲ್ಲಿ ಆಭರಣಗಳು ಅಂದ್ರೆ ಲೋಹದ್ದು ಇಲ್ವೇ ಇಲ್ಲ, ಹೆಚ್ಚು ಕಮ್ಮಿ. ಎಲ್ಲ ಕಾಡು ಜನರು ಅವರವರಿಗೆ ಏನು ಸಿಗುತ್ತೋ ಅಂತ ಪದಾರ್ಥಗಳಿಂದಲೇ ಅಲಂಕಾರ. ನಿಜವಾಗಿ ಕಿವಿಗೂ ಕೂಡ ಹಿಂದೆ ಬೆಂಡೋಲೆ, ಬೆಂಡಿನ ಓಲೆ. ನಾವು ಇವಾಗ ಬೆಂಡೋಲೆ ಅಂತ ಬಂಗಾರದ ಹಾಕೋತೀವಿ, ಆದ್ರೆ ವಸ್ತುತಃ ಅದು ಮರದ ಬೆಂಡು ಸಿಗುತ್ತೆ, ಅದನ್ನ ಉಪಯೋಗಿಸಿ ಮಾಡುವಂಥದ್ದು. ಈ ಹಳ್ಳಿಯಲ್ಲೆಲ್ಲ ಈಗಲೂ ಮಕ್ಕಳಿಗೆ ವಾಚು, ಕೈಗೆ ಅಂಗದ ಅದು ಇದು ಎಲ್ಲ ಆ ತೆಂಗಿನ ಮರದ ಒಲಿಯನ್ನೇ ಮಾಡಿ ಅದಕ್ಕೆ ಆ ತಲೆಗೆ ಕಿರೀಟ ಅದು ಇದು ಎಲ್ಲ ಅವರೇ ಅಷ್ಟಕ್ಕೂ ರೆಡಿ ಮಾಡ್ಕೋತವೆ. ಅದೇ ಅವರಿಗೆ ಹಬ್ಬ, ಅದೇ ಉತ್ಸವದಲ್ಲಿ ಅವರು ಮಾಡುವ ಕಾರ್ಯ. ಹಾಗೆ ಇವರೆಲ್ಲರೂ ಪ್ರಾಕೃತಿಕವಾದಂತಹ ಆಭರಣಗಳಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಸಂತೋಷದಿಂದ ವಸ್ತು ಸಂತೋಷ ಪಡ್ಲಿಕ್ಕೆ ಯಾವುದು ಅನ್ನೋದು ಮುಖ್ಯ ಅಲ್ಲ. ನಮಗೆ ಆ ವಸ್ತು ತುಂಬಾ ಪ್ರೆಷಸ್ಸು, ಅದ್ಭುತವಾದದ್ದು ಅಂತ ಅನ್ನಿಸಿದ್ರೆ ಸಾಕು, ಅದರಿಂದ ಸಂತೋಷ ಆಗುತ್ತೆ. ಅದೇನು ಅಂದ್ರೆ, ದಿನಾ ಮಸಾಲೆ ದೋಸೆ ತಿನ್ನೋನಿಗೆ ಅದರ ಮೇಲೆ ಇನ್ನೆಂಥದ್ದು ಇಲ್ವಲ್ಲ ಅಂತ ಅವನಿಗೆ ಅನಿಸ್ತಾ ಇರುತ್ತೆ. ಗಂಜಿ ಊಟ ಮಾಡೋನಿಗೆ ಒಂದ್ ದಿವಸ ಮಸಾಲೆ ದೋಸೆ ಸಿಕ್ಕಿದ್ದು ಹಬ್ಬ ಅಂತ ಅವನಿಗೆ ಅದೇ ದೊಡ್ಡ ವಿಷಯ ಆಗುತ್ತೆ. ಇಬ್ಬರಿಗೂ ಪದಾರ್ಥ ಒಂದೇ ಆದ್ರೂ ಕೂಡ ಒಬ್ನಿಗೆ ಖುಷಿ ಆಗ್ಬೋದು, ಒಬ್ನಿಗೆ ಖುಷಿ ಆಗದೇ ಇರ್ಬೋದು. ಅದನ್ನೇ ನೋಡಿ ನೋಡಿ ಬೇಜಾರಾದವನು ಬೋರು ಅಂತಾನೆ. ಅಪರೂಪಕ್ಕೆ ಒಂದ್ ದಿವಸ ಸಿಕ್ಕಿದವನು ಅದೇ ಖುಷಿ ಅಂತಾನೆ. ಅಥವಾ ದುಡಿದು ತಿನ್ನುವಾಗ ತಾನು ತುತ್ತು ಅನ್ನ ತಿನ್ಬೇಕಾದಾಗ ಅದರಲ್ಲೊಂದು ಬೆಲೆ ಕಾಣುತ್ತೆ. ತಾನು ಬೆಳೆದ ಗಿಡದಿಂದ ಎರಡು ಹೂ ತೆಗೆದು ದೇವರಿಗೆ ಅರ್ಪಿಸುವಾಗ ಬಹಳ ದೊಡ್ಡದು ಅಂತ ಅನ್ಸುತ್ತೆ. ಅಥವಾ ಕೋಟಿ ರೂಪಾಯಿ ತಂದು ಅಲಂಕಾರ ಮಾಡಿದಾಗಲೂ ಕಾಲಡಿಯಲ್ಲಿ ತುಳಿಯುವಾಗಲೂ ಅವನಿಗೆ ಬೇಜಾರಾಗಲ್ಲ, ಯಾಕೆಂದ್ರೆ ತಾನು ಅದರಲ್ಲಿ ಏನು ತನ್ನ ಇನ್ವಾಲ್ವ್ಮೆಂಟೇ ಇಲ್ಲ. ಹಾಗಾಗಿ ಸಂತೋಷ ಅಂತ ಅನ್ನೋದು ಇರುವುದು ನಾವು ಎಷ್ಟು ಆಕಾರದಲ್ಲಿ ತೊಡಗ್ತೇವೋ ಅಷ್ಟು ಸಂತೋಷ ಇರುತ್ತೆ. ಹಾಗೆ ಇಡೀ ಗೋಕುಲ ವೃಂದಾವನ ಸಂತೋಷದಲ್ಲಿ ತುಂಬಿ ತುಳುಕ್ತಾ ಇತ್ತು. ಎಲ್ಲರೂ ಸೇರಿದ್ದಾರೆ. ಗೋಪಾಲಕರನ್ನ ಎಲ್ಲರೂ ಹಿಂದಿನಿಂದ ಅನುಸರಿಸ್ತಾ ಇದ್ದಾರೆ. ಅವರವರು ತಂದಿರುವಂತಹ ಭಕ್ತಿಯಿಂದ ತಂದಿರುವ ಎಲ್ಲ ಪದಾರ್ಥಗಳನ್ನ, ಮೈಗೆ ಹಚ್ಚಿಕೊಳ್ಳಬೇಕಾದ ಗಂಧಾದಿಗಳು, ಬಟ್ಟೆಗಳು ಎಲ್ಲವನ್ನು ತೊಟ್ಟುಕೊಂಡು ಸಂತೋಷದಿಂದ ಆ ನವಿಲುಗರಿಯ ಬೇರೆ ಬೇರೆ ತರದ ಆಭರಣಗಳನ್ನೆಲ್ಲ ಭುಜಗಳಿಗೆ, ತಲೆಗಳಿಗೆ ತೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆ ಗೋಪರೆಲ್ಲರೂ ಕೂಡ ಒಟ್ಟು ಸೇರಿದಾಗ ಅವರವರ ಮಾತುಗಳೇ ತುಂಬ ಚೆನ್ನಾಗಿತ್ತು. ಕೊನೆಗೆ ಜಟಕ ಬಂಡಿಯನ್ನ ಸರಿ ಸಿದ್ಧಪಡಿಸಿ ಎಲ್ಲ ನರ್ತನ ಮಾಡಿದ್ರು, ಚೆನ್ನಾಗಿ ಕುಣಿದಾಡಿದ್ರು. ಮತ್ತೆ ಕ್ರಮವಾಗಿ ಅವರವರ ಪರ್ಯಾಯದ ಕ್ರಮದಲ್ಲಿ ಪಾಳಿಗೆ ಅನುಗುಣವಾಗಿ ನಾವು ಈ ಸರ್ತಿ ಈ ಪಾಳಿ ಈ ಭಾಗದ್ದು ನಾವು ಪೂಜೆ ಮಾಡ್ತೇವೆ ಅಂತ ಎಲ್ಲರೂ ಅವರವರ ಪರ್ಯಾಯಕ್ಕೆ ಅನುಕೂಲವಾಗಿ ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿ ಆದ್ಮೇಲೆ ಬೆಟ್ಟದ ರೂಪದಲ್ಲಿದ್ದ ಭಗವಂತ ಮರೆಯಾದ. ಪೂಜೆ ಮುಗಿಯಿತು ಅಂತ ಆದ್ಮೇಲೆ ಎಲ್ಲರನ್ನು ಹೊರಡಿ ಅಂತ ಹೇಳಿದಾಗ ಅಚಲನಾಗಿ ನಿಂತಹ ಕೃಷ್ಣ ಮತ್ತೆ ತಾನೇ ಕೃಷ್ಣನಾಗಿ ಅವರ ಗೋಪರ ಜೊತೆಗೆ ವ್ರಜದ ಕಡೆಗೆ, ಅವರು ವಾಸವಾಗಿರುವಂತಹ ಘೋಷದ ಕಡೆಗೆ ಸಾಗಿದ. ಹೀಗೆ ಗಿರಿಯಜ್ಞ ಅನ್ನೋದು ಅತ್ಯಂತ ಚೆನ್ನಾಗಿ ಎಲ್ಲರಿಗೂ ಆಶ್ಚರ್ಯ ಆಗುವಂತೆ, ಎಲ್ಲರ ಮನಸ್ಸಿನಲ್ಲೂ ಏನೋ ಇವತ್ತೊಂದು ಅಪೂರ್ವವಾದ ಘಟನೆ ನಡೆಯಿತು ಅಂತ ಅನ್ನೋ ವಿಸ್ಮಯದ ಜೊತೆಗೇನೆ ಮನೆಗೆ ತೆರಳಿದ್ದಾರೆ. ಬಾಲಕರಿಂದ ಹಿಡಿದು ವೃದ್ಧರಿಂದ ಹಿಡಿದು ಎಲ್ಲರೂ ಆ ಯಜ್ಞದಲ್ಲಿ ಭಾಗವಹಿಸಿದ್ರು. ಆದ್ರಿಂದ ಇವತ್ತು ಇಂಥದ್ದೆಲ್ಲ ಕಾರ್ಯಕ್ರಮ ಆದ್ರೆ ಯಾರೋ ಒಂದು ವೃದ್ಧರು ಇರ್ತಾರೆ, ಎಳೆ ವಯಸ್ಸಿನವರು ಎಲ್ಲೋ ಈ ಉತ್ಸವದಲ್ಲೆಲ್ಲೋ ಹೊರಗಡೆ ಇರ್ತಾರೆ ಬಿಟ್ರೆ ಪೂಜೆ ಪುರಸ್ಕಾರಗಳಲ್ಲೆಲ್ಲ ಯಾರು ಇರುದಿಲ್ಲ. ಊಟದಲ್ಲಿ ಇರ್ತಾರೆ, ಉತ್ಸವದಲ್ಲಿ ಇರ್ತಾರೆ, ಅದರ ಮಧ್ಯದ ಉಪನ್ಯಾಸದಲ್ಲಿರಲ್ಲ, ಪೂಜೆಯಲ್ಲಿರಲ್ಲ. ಅಲ್ಲಿ ಎಲ್ಲರೂ ಭಾಗವಹಿಸಿದ್ರಂತೆ, ಪೂಜೆಯಲ್ಲೇ ಎಲ್ಲರೂ ಭಾಗವಹಿಸಿದ್ರು. ಈಗ ಕೆಲವು ಕೊನೆಗೆ ಗಂಟೆ ಬಡಿದಾಗ ಹಾ ಶಬ್ದ ಆಯ್ತಲ್ಲ ಇನ್ನು ಹೋಗ್ಬೋದು ಅಂತ ನಾವು ಅದನ್ನ ಒಂಥರ ಸೈನು ಅಂತ ಇಟ್ಕೊಂಡ್ಬಿಟ್ಟಿದೀವಿ.
ತುಷ್ಟುಗುರು ಮಧುಸೂದನಂ, ಮಧುಸೂದನ ಇವತ್ತು ಈ ಸಲ ಮಾಡಿಸಿದ ಹಿಂದಿನ ಎಲ್ಲ ಕಾರ್ಯಗಳಿಗಿಂತ ಇಂದ್ರಯಜ್ಞ ಹಿಂದೆ ಎಲ್ಲ ಹೇಗೆ ನಡೀತಿತ್ತು ಅದಕ್ಕಿಂತ ತುಂಬಾ ಚೆನ್ನಾಗಿ ಈ ಸಲ ನಡೆಯಿತು ಅಂತ ಪರಸ್ಪರ ಎಲ್ಲರೂ ಮಾತಾಡಿಕೊಂಡು thanks goes to Krishna ಅಂತ ಹೇಳಿ ತುಷ್ಟುಬುರ್ ಮಧುಸೂದನಂ ಎಲ್ಲರೂ ಕೂಡ ಕೃಷ್ಣನನ್ನ ಸಂತೋಷದಿಂದ ಹಾಡಿ ಹೊಗಳಿದ್ರು ಅನ್ನುವಲ್ಲಿಗೆ ಇತಿ ಮಹಾಭಾರತದ ಕಿಲಭಾಗದ ಹರಿವಂಶದ ವಿಷ್ಣು ಪರ್ವದ ಬೆಟ್ಟದ ಪೂಜೆ ಅನ್ನುವ 17ನೇ ಅಧ್ಯಾಯ ಮುಗಿತಾಯ.
ಇಲ್ಲಿ ಅವರೆಲ್ಲರೂ ಕೂಡ ಪರಿಕ್ರಮ ಮಾಡಿದರು ಅಂತ.
ಪರಿಕ್ರಮ ಮಾಡಿದ್ರು ಅಂತಲ್ಲ.
ಪರಿಕ್ರಮ ಅಂತಾನೆ. ಪರ್ಯಾಪ್ನುವಂತು ಮಾಂ ಕ್ಷಿಪ್ರಂ ಗಾವೋ ವತ್ಸ ಸಮಾಕುಲ, ಎಲ್ಲರೂ ಸೇರಿ ನನ್ನ ಪರಿಕ್ರಮ ಮಾಡಿ ಅಂತ.
ಹಾ, ಸರಿ ಸರಿ ಸರಿ, ಅದೇ ಕರೆಕ್ಟ್ ಕರೆಕ್ಟ್. ಅವರು ಆಗ್ಲೇ ಶುರುವಾಗಿದೆ ಪರಿಕ್ರಮ, ಕೃಷ್ಣ ಮಾಡಿಸಿದ್ದನ್ನೇ
ಪರಿಕ್ರಮ ಕೃಷ್ಣ ಫಸ್ಟ್ ಮೊದಲನೇ ಪರಿಕ್ರಮ, ಅದಾದ್ಮೇಲೆ ಎಲ್ಲ ಪರಿಕ್ರಮ ಶುರು
ಪರಿಕ್ರಮ ಶುರುವಾಗಿದೆ. ಕೃಷ್ಣನೇ ಸ್ವತಃ ಎಲ್ಲರಲ್ಲಿ ನಿಂತು ಮಾಡಿಸಿದ ಪರಿಕ್ರಮ.
ಮಾಡಿಸಿದ್ರು. ಅದರಿಂದ ಅಲ್ಲಿ ಪರಿಕ್ರಮ ಮಾಡೋದು ತುಂಬ ವಿಶೇಷ ಆಗುತ್ತೆ.
ಹೌದು ಹೌದು, ಯಾಕಂದ್ರೆ ಕೃಷ್ಣ ಮಾಡಿ ತೋರಿಸಿದ ಯಜ್ಞದ ಭಾಗ ಆದ್ರಿಂದ ಕರೆಕ್ಟ್.
ಅವನೇ ಹೇಳಿದಾನೆ.
ಎಲ್ಲರೂ ಒಂದೊಂದು ಕಡೆ ನಿಂತು ಪೂಜೆ ಮಾಡಿದ್ದಾರೆ ಅಂತ ಕೊನೆಗೆ.
ಹ್ಮ್.